ಬಾಯಿ ಐತೆ ಏನ್ ಬೇಕಾದ್ ಮಾತಾಡ್ರಿ, ನಾಯಿ ಬೊಗಳ್ತೈತಿ ಅಂತ ನಾವು ಬೊಗಳೋದೇನ್ರಿ? ಯಾರು ಬೊಗಳ್ತಾರ ಬೊಗಳೋರು. ಬಾಯಿ ಐತೆ ಏನ್ ಬೇಕಾದ್ ಮಾತಾಡ್ರಿ, ನಾಯಿ ಬೊಗಳ್ತೈತಿ ಅಂತ ನಾವು ಬೊಗಳೋದೇನ್ರಿ? ಯಾರು ಬೊಗಳ್ತಾರ ಬೊಗಳೋರು.
ನಮ್ಮ ತಾಲೂಕಿನ ಚುನಾವಣೆ ನಮ್ಮ ತಾಲೂಕಿನ ನಿಮ್ ತಾಲೂಕ ನಿಮ್ಗೆ ಒಬ್ಬರಿಗೆ ಬರೆದು ಕೊಟ್ಟಾರು, ಬರೆದು ಕೊಟ್ಟಾರು ನಿಮ್ಗ? ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕ ಐತೆ.
ಎಲೆಕ್ಷನ್ ಮಾಡೋರಿದ್ರಿ ಅವ್ ಮೂರು ಹೊರಗಿಡ್ರಿ, ಎಲೆಕ್ಷನ್ ಮಾಡ್ರಿ. ಇನ್ನೊಂದ್ರಿ, ನಾವು ಇವ್ರು ನೀವು ಎಲೆಕ್ಷನ್ ಮಾಡೋರ್ಲ ಈಜಿ ಅವ್ರ ಮೂರು ಮಂದಿ ಹೊರಗಿಡ್ರಿ, ಒಳಗ್ ಕರ್ಕೊಂಡ್ ಹೋಗ್ರಿ, ಎಲೆಕ್ಷನ್ ಮಾಡ್ರಿ. ಗೋಪಡ್ ಮಂದಿಗೆ, ದೋ ನಂಬರ್ ಮಂದಿಗೆ ಎಲ್ ಇ ಡಿ ಹೆಚ್ಚು ವಿಡಿಯೋ ಹಚ್ತಾನ ಐದೈದು ಲಕ್ಷ ಹೋದಾರ. ಉಳಿದ ನಾಲ್ಕು ಮಂದಿ ನನ್ ತಕರಾರು ಇಲ್ಲ. ಯಾರ್ ರೊಕ್ಕ ಹೋದಾರ ಅವ್ರ ಮೇಲೆ ನ್ಯಾಯ. ಒಂದ್ ಕ್ಯಾಂಡಿಡೇಟ್ ಪಾಂಚ್ ಪಾಂಚ್ ಲಾಖ್, ಒಂದ್ ಕ್ಯಾಂಡಿಡೇಟ್ ಪಾಂಚ್ ಪಾಂಚ್ ಲಾಖ್.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವ್ಸ ಲೈಕ್, ಕಮೆಂಟ, ಶೇರ ಮಾಡೋರ್ ನೋಡ್ರೆ ನನ್ನ ಇಷ್ಟು ಖುಷಿ ಆಗ್ತಿದ್ಲ ನನಗ. ಯಾಕೋ ಯಾಕೋ ಬಹಳ ಅಂದ್ರೆ ಬಹಳ ಖುಷಿ ಆಗ್ತಿತ್ತು ನನಗ. ಇವತ್ತ ಗಾಂಧಿ ಜಯಂತಿಯ ಶುಭಾಶಯಗಳು, ವಿಜಯದಶಮಿಯ ಶುಭಾಶಯಗಳು ಎಲ್ಲ ವೀಕ್ಷಕರಿಗೆ. ಇವತ್ತು ಒಟ್ಟಾರೆ ಒಂದು ಚುನಾವಣೆ ಮುಗಿದೈತಿ. ಚುನಾವಣೆಯ ಗೆಲುವಿಗೆ ಮತ್ತು ಸೋಲಿಗೆ ಕಾರಣಗಳನ್ನ ನೀವು ಸ್ವಲ್ಪ ವೀಕ್ಷಕರಿಗೆ, ಜಿಲ್ಲೆ ಜನತೆ, ರಾಜ್ಯದ ಜನತೆಗೆ ನೀವು ನಿಖರವಾಗಿ ಹೇಳ್ತೀರಿ. ಮೊದಲಿನಿಂದ ನೀವು ನಿಖರವಾಗಿ ಹೇಳಿದ್ದನ್ನ ಫಲಿತಾಂಶಗಳು ಯಾವುದೇ ಸಹಕಾರಿ ಸಂಸ್ಥೆ ಇರಲಿ, ವಿಧಾನಸಭಾ, ಲೋಕಸಭಾ ಚುನಾವಣೆಗೆ ನೀವು ಹೇಳಿದ್ದನ್ನ ಆಗೈತಿ. ಆದ್ರೆ ಈ ಗೆಲುವಿಗೆ ಕಾರಣ ಅಂದ್ರೆ ಈ ಒಂದು ಕತ್ತಿ A B Patil ಪೆನಲ್ ಗೆಲುವಿಗೆ ಕಾರಣ ಏನ ಮತ್ತು ಸೋಲಿಗೆ ಕಾರಣ ಏನು ಅನ್ನೋದು ಈ ಒಂದು ರಾಜಕೀಯ ನಾಯಕರಿಗೆ ಆತು, ಅಲ್ಲಿಯ ಮತದಾರರಿಗೆ, ಆಯಾ ಪಕ್ಷದ ಆಯಾ ಗುಂಪಿನ ಸದಸ್ಯರಿಗೆ ಗೊತ್ತಾಗಬೇಕು. ಅದನ್ನು ನೀವು ದಯಮಾಡಿ ಹೇಳ್ಬೇಕಂತ ಅನೇಕ ಜನ ಫೋನ್ ಮಾಡಿ ನನಗೆ ನೀವು ಅದನ್ನು ಕರೆಕ್ಟ್ ನಿಖರವಾಗಿ ಹೇಳ್ತೀರಿ, ಅದನ್ನು ಹೇಳ್ರಿ. ಆದ್ರೆ ನಾನು ಅವ್ರಿಗೆ ಹೇಳಿದೆ, ಸಾಕಷ್ಟು ಕಾರಣಗಳು ಗೆಲುವಿಗೂ ಇರ್ತಾವು, ಸಾಕಷ್ಟು ಕಾರಣ ಸೋಲಿಗೂ ಇರ್ತಾವು. ಆದ್ರೆ ಅವ್ರು ಏನಂತಾರ, ಇಲ್ಲ ನಿಮ್ಮ ಒಂದು ಪ್ರೊಡಕ್ಷನ್ನ ಮೊದಲ ನೀವು ಹಿಂಗೆ ಆಗ್ತೈತೆ ಅಂತ ಹೇಳಿದ್ರಿ ನೀವು, ಅದಕ್ಕೆ ಈಗ ಸೋಲಿಗೆ ಕಾರಣನೂ ಹೇಳ್ರಂತ ಅವ್ರು ಹೇಳಿದ್ದಕ್ಕೆ ನನಗೆ ತಿಳಿದ ಮಟ್ಟಿಗೆ ನಮ್ಮ ಸಾಬು ತಂದಂಥ ಕೆಲವೊಂದು ಕ್ಲಿಪ್ಪಿಂಗ್ಗಳನ್ನು ನಿಮ್ಮ ಮುಂದೆ ಇಡಾತೇನೆ ನಾ. ಅವು ಕಾರಣ ಇರಬಹುದು. ಯಾಕಂದ್ರೆ ಒಬ್ಬ ಸಾಮಾನ್ಯ ಕೃಷಿಕ, ಸಾಮಾನ್ಯ ಕೂಲಿಕಾರ ನಿನ್ನ ರಾತ್ರಿ ಏನೋ ಹೇಳಿದವ, ಅದು ಒಟ್ಟಾರೆ ನಾವು ನೋಡಿದ್ರೆ ಇವು ಕಾರಣಗಳು ಇರಬಹುದೇನೋ, ಅದನ್ನು ಒಟ್ಟಾರೆ ರಾಜಕೀಯ ನಾಯಕರ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲ ಗುಂಪಿನ್ಯಾಗ ಪ್ರಬುದ್ಧರ ಅದಾರ. ರಾಜಕಾರಣ ಹೆಂಗ ಮಾಡ್ಬೇಕಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಪ್ರಜೆಗಳು ತಯಾರದಾರ. ಆದ್ರ ರಾಜಕೀಯ ನಾಯಕರ ಯಾವ್ದಾರೆ ನಮ್ಮದ ನಡಿತೈತಿ, ನಾವು ಹೇಳಿದ್ದ ನಡಿತೈತಿ ಅಂದ್ರೆ ಮತದಾರ ಹಿಂಗೂ ಇರ್ತಾರ ಅನ್ನೋದ ತೋರಿಸ್ಕೊಟ್ಟಿರ್ತಾರ. ಆದ್ರ ಇವು ಕಾರಣಗಳು ಮಾತ್ರ ಹುಕ್ಕೇರಿ ತಾಲೂಕಿನ ಈ ಒಂದು ಚುನಾವಣೆಗೆ ಇವ ಕಾರಣಗಳ ಅವರ ಸೋಲಿಗೆ ಕಾರಣ, ಕತ್ತಿ ಕುಟುಂಬದ ಎ ಬಿ ಪಾಟೀಲ್ ಕುಟುಂಬದ ಗೆಲುವಿಗೆ ಇವು ಕಾರಣ ಅಂತ ಹೇಳಿದ್ ನಿಮ್ಮ ಮುಂದೆ ಇಡತ್ತೇನು. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಿಶ್ಚಿತ.
ಸಾಕಷ್ಟು ಟೀಕೆಗಳನ್ನ ಮಾಡ್ತಿರುವಂತ ಸರ್.
ಹಾ, ಟೀಕೆಗಳಿಗೆ ಅದಕ್ಕೆ ಏನ್ರ ಆಧಾರ ಬೇಕಿಲ್ಲ. ಬಾಯಿ ಐತೆ ಅಂತ ಏನ್ ಬೇಕಾದ್ ಮಾತಾಡ್ರಿ. ನಾಯಿ ಬೊಗಳ್ತೈತಿ ಅಂತ ನಾವು ಬೊಗಳೋದೇನ್ರಿ? ಯಾರು ಬೊಗಳ್ತಾರ ಬೊಗಳೋರು, ಜನರಿಗೆಲ್ಲ ಗೊತ್ತೈತೆ ಅದು ವಿಷಯ.
ಹೇಳ್ರಿ ಅದು. ಹಾ, ನಿಮ್ ತಾಲೂಕ ನಿಮ್ಗೆ ಒಬ್ರಿಗೆ ಬರೆದು ಕೊಟ್ಟಾರು, ಬರೆದು ಕೊಟ್ಟಾರ ನಿಮಗ. ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕ ಐತೆ.
ನೇತೃತ್ವ ಇಲ್ಲ ಅಲ್ಲಿ. ನೇತೃತ್ವ ಯಾರ್ದು? ಕತ್ತಿ ಅವ್ರದ್ದು. ಹಿಂಗಾಗಿ ಅವ್ರ ಅಂಡ್ರೆ ಅವ್ರು ಇದಾರೆ ಅಷ್ಟೇ. ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ.
ಆದ್ರೆ ಅವರೇ ಸರ್ ವೀರಾವೇಶವಾಗಿ ಮಾತಾಡ್ತಿರುವಂತದ್ದು ಸರ್ ಅದನ್ನು.
ಮಾತಾಡ್ತಾರೆ, ಅವ್ರದ್ದೇನಿಲ್ಲ, ಅವ್ರದ್ದೇನು ಹೋಗುವಂಗೆ ಇಲ್ಲ, ಏನೂ ಇಲ್ಲ. ಆ? ಬಟ್ಟೆ ಹರಿದು ಯಾರ್ದು ಈಗ? ಕತ್ತಿಗೊಳ್ದ. ಎ ಬಿ ಪಾಟೀಲ್ ಏನು ಆಗೋಲ್ಲ. ಹಿಂಗಾಗಿ ಅವ ವೀರಾವೇಶ ಭಾಷಣ ಮಾಡೋರು, ನೀವು ಬಿಡಬೇಡ ಅಂತ ಹೇಳೋರು, ಎಲ್ಲ ಹೇಳಾರ. ಆ, ಸಮಸ್ಯೆ ಆಗೋದು ಕತ್ತಿ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿದ್ರೆ. ಸೊ ಹಿಂಗಾಗಿ ಅವ್ರ ಭಾಷಣ ಮಾಡ್ತಾರೆ, ಹೋಗ್ತಾರೆ. ನಿಗ್ಸೋರು ಬೇರೆಯವ್ರೆ. ಸೊ ಇದು ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ.
ಲೆಕ್ಕ ಕೇಳತ್ತಾರಲ್ರಿ, ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರೋ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರ, ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ. ಆಮೇಲೆ ಸತೀಶ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ. ನಮ್ ಯಾವ ಆಸ್ತಿ ತಗೊಂಡ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ. ಒಂದೊಂದು ರೂಪಾಯಿ ನಿಮ್ಮನ್ನ ನಡುವಿಟ್ಟು ಲೆಕ್ಕ ಕೊಡ್ತೇನೆ. ಆದ್ರೆ ನೀವು ಹಿರಣ್ಯಕೇಶಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ, ನೀವು ಲೆಕ್ಕ ಕೊಡಬೇಕು. ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ. ಡಿ ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ. ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ. ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟರಿ ಮಾಡ್ತಂತ ಹೇಳಿಲ್ಲ, ಅದನ್ನು ಲೆಕ್ಕ ಕೊಡ್ಬೇಕ. ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು, ನಾವು ಕೊಡ್ಬೇಕು.
ಆರ್ನೂರು ಕೋಟಿ ರೂಪಾಯಿ ಗಳಂ ಮಾಡಿ ಏನೋ ತಿಂದಿಲ್ಲ ಬಾಯಿ ವರ್ಷ ಸುಮ್ಮ ಅದಾರ. ಏನೋ ತಿಂದಿಲ್ಲ ಹಂಗೆ ಹಸ್ತಾರ, ಏನೋ ತಿಂದಿಲ್ಲ. ಅದೇ ಆರ್ನೂರು ಕೋಟಿಗೆ ಯಾರು ಉತ್ತರ ಕೊಡಾರ?
ಎಲೆಕ್ಷನ್ ಮಾಡೋರಿದ್ರಿ ಅವ್ ಮೂರು ಹೊರಗಿಡ್ರಿ, ಎಲೆಕ್ಷನ್ ಮಾಡ್ರಿ ಸರ.
ನಮ್ದೇನ ತಪ್ಪೈತಿ?
ಇನ್ನೊಂದ್ರಿ, ನಾವು ಇವ್ರು ಎಲ್ಲಿ
ನೀವು ನೀವು ಎಲೆಕ್ಷನ್ ಮಾಡೋರ್ಲ ಈಜಿ ಅವ್ರ ಮೂರು ಮಂದಿ ಹೊರಗಡ್ರಿ, ಕರ್ಕೊಂಡ್ ಹೋಗ್ರಿ, ಎಲೆಕ್ಷನ್ ಮಾಡ್ರಿ. ಗೋಪಡ್ ಮಂದಿಗೆ, ದೋ ನಂಬರ್ ಮಂದಿಗೆ ಎಲ್ ಇ ಡಿ ಹೆಚ್ಚು ವಿಡಿಯೋ ಹಚ್ತಾನ, ಐದೈದು ಲಕ್ಷ ಹೋದಾರ. ಉಳಿದ ನಾಲ್ಕು ಮಂದಿ ನನ್ ತಕರಾರು ಇಲ್ಲ. ಯಾರ್ ರೊಕ್ಕ ಹೋದಾರ ಅವ್ರ ಮೇಲೆ ನ್ಯಾಯ. ಒಂದ್ ಕ್ಯಾಂಡಿಡೇಟ್ ಪಾಂಚ್ ಪಾಂಚ್ ಲಾಖ.
ಓದಾರ ಬಿಡ್ರಿ ಅವ್ರು. ಓದಾರ ಅನ್ನತನ ಇಟ್ ತ್ರಾಸ ಇಟ್ಕೊಂಡ್ರು ನಾವ.
ನಮಗೇನ್ ಐತಿದ?
ನಮ್ಗೇನ್
ನಾ ಮತ್ ನಿಮ್ ನಿಮ್ಮ ಜಡ್ಪ್ಯಾಗ ಮೂರು ಕಟ್ಟ ಕಾಡತನ.
ಹಂಗ ಎಲ್ಲಾ ಕಡೆ ಬಂದ್ ನಿಲ್ಲಕ್ ನಮ್ಗೆ
ಬಸ್ತವಾಡ, ಗೌಡವಾಡ ರೊಕ್ಕ ಹೋದವ್ರನ್ನ ಬಿಡುವುದಿಲ್ಲ. ನೀವು ಹೋರಿ ಒಳಗ. ನಿನ್ ಕಾಲ್ ಬೀಳಿಲ್ಲ, ಸಾವ್ಕಾರ ಕಾಲ್ ಬೀಳಿಲ್ಲ, ನಿಮ್ ಸಾವ್ಕಾರ ಕಾಲ್ ಬೀಳಿಲ್ಲ, ನಿಮ್ ಸಾವ್ಕಾರ ಕಾಲ್ ಬೀಳಿಲ್ಲ.
ಮೂರ್ ಮಂದಿನ ಬಿಟ್ಟು
ಸಾವ್ಕಾರ ನಮಗೇನು ಹೊಸದಲ್ರಿ.
ಎಲ್ಲ
ಅವ್ರನ್ನು
ಒಟ್ಟ ಸಹಕಾರ ನಮಗೆ ಸಂಬಂಧ ಇಲ್ಲ. ಅವ್ರ ಮೂರ್ ಮಂದಿಗೆ ಸಂಬಂಧ ಐತಿ, ಅವ್ರ ಮೂರ್ ಮಂದಿ ಬಿಡುದಿಲ್ಲಪ್ಪ.
ನಾವು ಅಲ್ಲೆಲ್ಲ ಹುದ್ಲ್ಯಾಗನ್ರಿ.
ಓ ಸಾಕಾರ. ಮೂರ್ ಮಂದಿ ನೋಡ್ಬಿಡ ಸಾಹೇಬ್ರ ಕೈ ಕೊಡ್ರಿ ನಾವು.
ಎಲೆಕ್ಷನ್ ಮಾಡ್ಕೊರಿ ನಮ್ಗ.
ನೋಡ್ಲನ್ನ. ಎಲೆಕ್ಷನ್ ಮಾಡ್ಕೊರಿ, ನಿಮ್ದಾರ ಮಾಡ್ಕೊರಿ, ನಮ್ದೇನು ತಕರಾರು ಇಲ್ಲ. ಹುಕ್ಕೇರಿ ನಿಮ್ದ ಐತಿ, ನೀವು ಬಡ್ಕೊಳತ್ರಿ, ಇದನ್ನೊಂದು ಬಡ್ಕೊಂಡ್ರೆ ಏನ್ ಚಿಂತೆ ಇಲ್ಲ.
ಈಗ ನೋಡ್ರಿ, ಮೂರ್ ಮಂದಿ ದಟ್ಟ ಐತಿ ಸಾಹೇಬ್ರ, ಮೂರ್ ಮಂದಿ ದಟ್ಟ ಐತಿ. ಮಾತು ಬಳಸ್ಬೇಡ.
ರಾಜಕಾರಣ ಸಿಸ್ಟಮ್ ಏನ್ ತಪ್ಪೈತಿ? ನಮ್ಮ ಕಡೆಯಿಂದ ಏನ್ ತಪ್ಪಿಲ್ಲ. ಮೂರ್ ಕೊಡ್ರಿ, ನೀವು ಸರಿ ಮಾಡ್ಕೋರಿ.
ಸಾಹೇಬ್ರ ಕೈ ಕೊಡ್ರಿ. ಸಾಹೇಬ್ರ, ನೀವು ನಿಮ್ಮ ಕಡೆ ಅವ್ರ ಹಂಡ್ರೆಡ್ ಕೊಡ್ರಿ. ಮೂರ್ ಮಂದಿ ತೋರಿ. ಮೂರ್ ಮಂದಿ ತೋರಿ. ಮೂರ್ ಮಂದಿ.